ಚಂದ್ರಗುತ್ತಿಯ ಯಲ್ಲಮ್ಮನ ದೇವಸ್ಥಾನದಲ್ಲಿ ಕುಡಿಯುವ ನೀರಿನ ಬರ, ಭಕ್ತರ ಆಕ್ರೋಶ. ಶಿರಸಿ ಗಡಿಭಾಗದಲ್ಲಿರುವ ಸೊರಬ ತಾಲೂಕಿನ ಇತಿಹಾಸ ಪ್ರಸಿದ್ಧ ಚಂದ್ರಗುತ್ತಿಯ ಯಲ್ಲಮ್ಮನ ದೇವಸ್ಥಾನದಲ್ಲಿ ಕುಡಿಯುವ ನೀರಿನ ಬರ ಬಂದಿದ್ದು ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಯಲ್ಲಮ್ಮನ ಗುಡ್ಡ ಎಂದರೆ ತಕ್ಷಣಕ್ಕೆ ನೆನಪಾಗುವುದು ಚಂದ್ರಗುತ್ತಿ ಯಲ್ಲಮ್ಮ. ಆದ್ದರಿಂದ ಇಲ್ಲಿ ಪ್ರತಿನಿತ್ಯವೂ ಭಕ್ತರಿಂದ ತುಂಬಿರುತ್ತಾರೆ. ಹೆಚ್ಚಾಗಿ ಮಹಿಳೆಯರೇ ಇಲ್ಲಿಗೆ ಬಂದು ದೇವಿಗೆ ಉಡಿ ತುಂಬುವುದರಿಂದ ವಯಸ್ಸಾದವರೇ ಹೆಚ್ಚಾಗಿ ಬಂದು ಹೋಗಿ ಮಾಡುತ್ತಾರೆ. ಯಲ್ಲಮ್ಮ ದೇವಿ ಗುಡ್ಡದ ಮೇಲಿರುವುದರಿಂದ ಬಿಸಿಲಿರಲಿ ಮಳೆ ಇರಲಿ ನೂರಾರು ಮೆಟ್ಟಿಲೇರಿ ಹೋಗಬೇಕು. ಇದೀಗ ಬಿಸಿಲ ಝಳ ಅತಿರೇಕವಾಗಿರುವುದರಿಂದ ಕಲ್ಲಿನ ಮೆಟ್ಟಲು ಬಾಣಲೆಯಂತಾಗಿರುತ್ತದೆ. ಹಾಗೋ ಹೀಗೋ ಭಕ್ತರು ದೇವಿ ಹೆಸರಲ್ಲಿ ಮೇಲೆ ಹೋದರೆ ಅಲ್ಲಿ ಕುಡಿಯುವುದಕ್ಕೆ ನೀರಿಲ್ಲ. ಬೇಸಿಗೆಯಲ್ಲಿ ನೀರಿಲ್ಲದಿರುವುದು ಸಹಜ. ಆದರೆ ಸಂಬಂಧಪಟ್ಟವರು ಪ್ರಯಾಸದಿಂದ ಬಿಸಿಲಿನಲ್ಲಿ ಬರುವ ಭಕ್ತರಿಗೆ ನೀರಿನ ವ್ಯವಸ್ಥೆ ಮಾಡುವುದು ಅವರ ಪರಮ ಕರ್ತವ್ಯ. ಏಕೆಂದರೆ ಚಂದ್ರಗುತ್ತಿ ದೇವಾಲಯ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿದ್ದು, ಭಕ್ತರು ನೀಡಿದ ಕಾಣಿಕೆ ನೇರವಾಗಿ ಸರ್ಕಾರಕ್ಕೆ ಹೋಗುವುದರಿಂದ ಭಕ್ತರ ಬೇಕು ಬೇಡಿಕೆಗಳನ್ನು ಈಡೇರಿಸುವುದು ಸರ್ಕಾರದ ಆದ್ಯ ಕರ್ತವ್ಯ. ಈಗ ಯಲ್ಲಮ್ಮನ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ನೀರಿಲ್ಲ. ನೀರಿಗಾಗಿ ಕೂಡಲೇ ವ್ಯವಸ್ಥೆ ಮಾಡಬೇಕೆನ್ನುವುದು ಸಾರ್ವಜನಿಕ ಭಕ್ತರ ಆಶಯವಾಗಿದೆ.
ಕರ್ನಾಟಕ ತಿಳಿಬೇಕು ಅಂದ್ರೆ ಚಂದ್ರ
ಕೆಲಸ ಮಾಡ್ತಾರೆ ಎಲ್ರು
ಇಲ್ಲ ಸರ್, ಆಫೀಸ್ ಇದೆ.
ಚಂದ್ರಗುತ್ತಮ್ಮ ದೇವಸ್ಥಾನದಾಗ ಕುಡಿಯಕ್ ನೀರಿಲ್ಲ ಅಂತಂದ್ರೆ ಇಡೀ ಕರ್ನಾಟಕಕ್ಕೆ
ಎಲ್ರು ಜವಾಬ್ದಾರಿ ಇರುತ್ತೆ ಅದಕ್ಕೆ. ನೀವು ಅವ್ರಲ್ಲ.
ಎಷ್ಟೇ ಜನ, ಎಷ್ಟೇ ಜನ ಈಗ ಮಾತಾಡಿದ್ರು ಆಫೀಸಲ್ಲಿ ಕೂತ್ಕೊಂಡು ಇದೇ ಮಾತಾಡಿದ್ರೆ ಒಂದು ಸೊಲ್ಯೂಷನ್ ತಗೊಂತಾರೆ.
ಗೊತ್ತಾಕತೆ. ನ್ಯೂಸ್ ಬಂದ್ರೆ, ನ್ಯೂಸ್ ಅಲ್ಲಿ ಬಂದ್ರೆ, ಬರೀ ನ್ಯೂಸ್ ಅಲ್ಲಿ ಬಂದ್ರೆ ಇಡೀ ಚಂದ್ರಗುತ್ತಮ್ಮ ಕುಡಿಯಕ್
ಆಫೀಸ್ ಮೇಲೆ ಅಂತೀರಾ, ಅವ್ನ
ಹಾ,
ನೀರಿಲ್ಲ ಅಂದ್ರೆ ಇಡೀ ಕರ್ನಾಟಕ
ಯಾವನ ಇರ್ತಾನೆ,
ಆಫೀಸ್ ಮೇಲಿಲ್ಲ, ಕೆಳಗಿದೆ,
ಗೊತ್ತಾಕತೆ.
ಮಾತಾಡ್ತೀವಿ ಅಲ್ಲ, ಯಾವನಾದ್ರು ಮತ್ತೆ ಅವ್ನು
ಆಫೀಸ್ ಕೆಳಗಿದೆ.
ವಯಸ್ಸಾದ ಮಕ್ಳು ಬರ್ತಾರೆ, ವಯಸ್ಸಾದ ಮಕ್ಕಳು ಮುದುಕಿಯರು ಬರ್ತಾರೆ, ಸಣ್ಣ ಸಣ್ಣ ಮಕ್ಳು ಇರ್ತಿಲ್ಲ.
ಇನ್ನೊಬ್ಬನ್ ತೋರಿಸ್ತಾನೆ. ವ್ಯವಸ್ಥೆಗಳು ಹಿಂಗ ಆಗ್ತಿರೋದು
ಗೌರ್ಮೆಂಟ್ ಆದಾಗ ಇದೆ ಸರ್, ಕಮಿಟಿ ಆದ್ರೆ ಬೇರೆನೆ, ಗೌರ್ಮೆಂಟ್ ಆದ್ರೆ ಬೇರೆನೆ.
ಈಗ ನೋಡ್ರಿ, ಮೂರ್ ತಿಂಗಳು ಕೂಸೈತಿ ಹೇಳ್ರೆ.
ಯಾಗೊತ್ತಾ, ಇದನ್ನೊಂದು ತುತ್ತು ಅನ್ನ ತಿಂತೀವಿ ನಾವು, ಸಿಬ್ಬಂದಿಗಳಾಯ್ತು ಯಾರಾಗ್ಲಿ, ಅದಕ್ಕೆ ನ್ಯಾಯ ಸಲ್ಲಿಸ್ಬೇಕು ಅಷ್ಟೇನೆ, ಬೇರೆ ಏನು ಇರ್ತಾ ಇಲ್ಲ.
ಇವತ್ತು ಹೆಣ್ಮಕ್ಳು ಕೊಟ್ರು ಗಂಡ್ ಮಕ್ಳು ಕೊಟ್ರು ನಮ್ ಚಂದ್ರಗುತ್ತಮ್ಮ ಅಂತಂದು ಮ್ಯಾಲೆ ಎತ್ತಿ ಹೋಗ್ತಾರೆ. ಅಲ್ಲಿ ಬಿಸಿಲು ಹಿಡಿಬೇಕು.
ನೀವ್ ಹೇಳೋದ್ ನಮಗೆ ಅರ್ಥ ಆಗ್ತಾ ಇದೆ.
ಗರ್ಭಿಣಿ ಮೂರೇ ಮೂರ್ ತಿಂಗಳಾಗೈತೆ, ಆ ಒಂದು ಎತ್ತಿ ಹೋಗ್ತೈತೆ ಕೂಸ್ನ. ಅಷ್ಟೇ ಕುಡಿಯಕ್ ನೀರಿಲ್ಲ ಆ ಹೆಣ್ಮಗುಗೆ. ವಯಸ್ಸಾರು ಬರ್ತಾರೆ, ಆಪರೇಷನ್ ಮಾಡ್ಕೊಂಡ್ ಇರ್ತಾರೆ, ಕಾಲ್ ಇಲ್ದಾರ ಇರ್ತಾರೆ, ಕೈ ಇಲ್ದಾರ ಇರ್ತಾರೆ.
ನೋಡಿ, ನಂಬರ್ ಕೊಟ್ರಿ ಆಫೀಸರ್ ಬಂದ್ರೆ ಅವ್ರ ನಂಬರ್ ಇಲ್ಲ, ಏನ್ ಮಾಡಿ ಬೇರೆ ಯಾರು ನಂಬರ್ ಕೊಡ್ತಾರೆ, ಯಾರು ಮಾತಾಡ್ತಾರೆ?
ಏನ್ ಫೆಸಿಲಿಟಿ ಐತಿಲ್ರಿ ಇಲ್ಲಿ? ಕುಡಿಯಕ್ ನೀರ್ ಸಹಿತ ಇಲ್ಲ ನೋಡ್ರಿ, ಕುಡಿಯಕ್ ನೀರಿಲ್ಲ.
ಬೇರೆ ಯಾರಿಲ್ಲ, ಅವ್ರದ್ದು ಒಬ್ರದೇ ಇರೋದು.
ಎಲ್ಲ ಒಬ್ಬರ ಮೇಲೆ ಒಬ್ಬರು ಹಾಕೊಂಡು ಹೋಗ್ತಾರೆ ಅಷ್ಟೇ.
ಗೌರ್ಮೆಂಟ್ ಅವ್ರು ಇದೇ ಹಣೆ ಬರೋಣ.
ಗ್ಯಾಸ್ ಟ್ಯಾಂಕರ್ ಪಲ್ಟಿ, ಗ್ಯಾಸ್ ಸೋರಿಕೆ ಆಗುತ್ತಿದೆಯೇ ಎಂಬ ಆತಂಕದಲ್ಲಿ ಹೊನ್ನಾವರದ ಜನತೆ. ಗ್ಯಾಸ್ ಟ್ಯಾಂಕರ್ ಪಲ್ಟಿಯಾಗಿ ಗ್ಯಾಸ್ ಸೋರಿಕೆ ಆಗುತ್ತಿದೆಯೇ ಎಂಬ ಆತಂಕದಲ್ಲಿ ಹೊನ್ನಾವರದ ಜನತೆ ಕಾಲ ಕಳೆಯಬೇಕಾಯಿತು. ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಆಳದ ಹೊಂಡದಲ್ಲಿ ಗ್ಯಾಸ್ ತುಂಬಿದ ಲಾರಿ ಟ್ಯಾಂಕರ್ ಬಿದ್ದಿದ್ದು ಜನರ ಆತಂಕಕ್ಕೆ ಕಾರಣವಾಯಿತು. ಗಾಡಿ ಬಿಡುವ ರಭಸಕ್ಕೆ ಮೂರು ವಿದ್ಯುತ್ ಕಂಬಗಳು ಮುರಿದು ಬಿದ್ದಿದ್ದು ವಿದ್ಯುತ್ ಸಂಪರ್ಕ ಕಡಿತವಾಗಿತ್ತು. ಇದರಿಂದ ಹೊನ್ನಾವರ ಪಟ್ಟಣದಲ್ಲಿ ಕತ್ತಲು ಆವರಿಸಿತು. ಗ್ಯಾಸ್ ಸೋರಿಕೆಯಿಂದ ಜನರ ಸಂಚಾರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಸ್ತವ್ಯಸ್ತಗೊಂಡಿತ್ತು.
ಪದ್ಮಶ್ರೀ ಪ್ರಶಸ್ತಿ ಪಡೆದ ವೃಕ್ಷಮಾತೆ ತುಳಸಿಗೌಡ ಅವರು ರಾಷ್ಟ್ರಧ್ವಜ ಹಿಡಿದು ಮತದಾನದ ಸಂದೇಶ ನೀಡಿದ್ದಾರೆ. ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಅಂಗವಾಗಿ ರಾಜ್ಯದಲ್ಲಿ ಏಪ್ರಿಲ್ ಇಪ್ಪತ್ತಾರು ಮತ್ತು ಮೇ ಏಳರಂದು ನಡೆಯುವ ಚುನಾವಣೆಯಲ್ಲಿ ಮತದಾನದ ಮಹತ್ವದ ಕುರಿತು ಸಾರ್ವಜನಿಕರಿಗೆ ರಾಜ್ಯಾದ್ಯಂತ ವಿಶೇಷ ಜಾಗೃತಿ ಕಾರ್ಯಕ್ರಮವನ್ನು ರಾಜ್ಯ ಚುನಾವಣಾ ಆಯೋಗ ರೂಪಿಸುತ್ತಿದೆ. ಚುನಾವಣಾ ಜಾಗೃತಿ ಕುರಿತು ಸಿದ್ಧಪಡಿಸಿರುವ ವಿಡಿಯೋದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಲೆ, ಸಂಸ್ಕೃತಿ ಮತ್ತು ಪ್ರವಾಸಿ ತಾಣಗಳನ್ನು ಬಳಸಿಕೊಂಡು ಆಕರ್ಷಕ ವಿಡಿಯೋ ತಯಾರಿಸಲಾಗಿದೆ. ಬೆಂಗಳೂರು ಮುಖ್ಯ ಚುನಾವಣಾ ಅಧಿಕಾರಿಗಳ ಕಚೇರಿ ವತಿಯಿಂದ ಚುನಾವಣಾ ಪರ್ವ ದೇಶದ ಗರ್ವ ಎಂಬ ಘೋಷ ವಾಕ್ಯದೊಂದಿಗೆ ಸಿದ್ಧಪಡಿಸಿರುವ ಈ ಜಾಗೃತಿ ವಿಡಿಯೋದಲ್ಲಿ ಜಿಲ್ಲೆಯ ಸಿದ್ದಿ ಜನಾಂಗದ ಮಹಿಳೆಯರು ತಮ್ಮ ವಿಶಿಷ್ಟ ನೃತ್ಯ ಪ್ರಕಾರವಾದ ಸಂಗೀತದ ಮೂಲಕ ಮತದಾನದ ಮಹತ್ವದ ಕುರಿತಂತೆ ಜಾಗೃತಿ ಮೂಡಿಸಿದ್ದಾರೆ. ವಿಶೇಷವೆಂಬಂತೆ ಪದ್ಮಶ್ರೀ ಪ್ರಶಸ್ತಿ ಪಡೆದ ವೃಕ್ಷಮಾತೆ ತುಳಸಿಗೌಡ ಅವರು ಈ ವಿಡಿಯೋದಲ್ಲಿ ರಾಷ್ಟ್ರಧ್ವಜ ಹಿಡಿದು ಮತದಾನದ ಸಂದೇಶ ನೀಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಸೊಬಗನ್ನು ರಾಜ್ಯ ಚುನಾವಣಾ ಆಯೋಗ ಬಳಸಿಕೊಂಡಿರುವುದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಈ ಮೂಲಕ ರಾಜ್ಯಾದ್ಯಂತ ನಮ್ಮ ವೈಶಿಷ್ಟ್ಯಪೂರ್ಣ ಸಂಸ್ಕೃತಿಯ ಬಗ್ಗೆ ಜನತೆಗೆ ತಿಳಿಯುವಂತಾಗಿದೆ.
फुलांचे घरातले भारत, सगळ्या लोकांचे काम करले भारत, सगळ्या फुलांचे घरातले भारत, सगळ्या लोकांचे काम करले भारत.
ನಾ ಭಾರತ, ಭಾರತ ನನ್ನಲ್ಲಿ, ನಾ ಜಾಗೃತ ಜಾಗೃತಿ.
ಕರ್ನಾಟಕದಲ್ಲಿ ಏಪ್ರಿಲ್ ಇಪ್ಪತ್ತಾರು ಹಾಗೂ ಮೇ ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎರಡು ಹಂತದಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದೆ.